ಗುರುಭ್ಯೋ ನಮಃ. ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಚ ಪ್ರಸುಪ್ತಾಂ ಸಂಜೀವಯತ್ ಅಖಿಲ ಶಕ್ತಿಧರ ಸ್ವದಾಮ್ನ ಅನ್ಯಂಚ ಹಸ್ತ ಚರಣ ಶ್ರವಣತ್ವಗಾದೀನ್ ಪ್ರಾಣನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಮೂಕಾಂಬಿಕಾ ಕೃಪಾ ಲೋಕಾತ್ ಆಕಾಂಕ್ಷಿಕ ಫಲಪ್ರದ ಮೂಕಾನ್ ಕೃತಮೇ ಶತ್ರುಂ ಏಕಾಂತಿಕ ಜನಪ್ರಿಯ. ನಮ್ಮ ಇನಿ ಉದಯಣ್ಣನ ಪುಟ್ಟು ಪರ್ಬೊಡು ಸೇರ್ದ ಯಾನು ಬಹುಶಃ ರಡ್ನೇ ರಕ್ತದಾನ ಶಿಬಿರಡು ಭಾಗವಹಿಸವನು ಉದಯಣ್ಣನ ಪುಟ್ಟಿ ಬರ್ಬೋಡು. ಎಂಕ್ ಬಾರಿ ವಿಚಿತ್ರ ತೋಜಿನ ಬಂದಾಗ ಇನಿ ರಾಜಕೀಯ ವ್ಯಕ್ತಿಲ್ ಪೂರ ನೆತ್ತೆರಡೇ ಅತಿ ಹೆಚ್ಚಿನಗಲು ಅಗಲ್ನ ಬೇಲೆ ಬೇಯಿಸವನಗಲು ನಾಂಡ ಇನಿ ಉದಯಣ್ಣ ಒಂಜಿ ರಕ್ತದಾನ ಮಲ್ತದ ಬೇಲೆ ಬೇಯೋ ಒಂಜಿ ಸಮಾಜಕ್ಕೆ ಎಡ್ಡೆ ಕೆಲಸ ಮಲ್ತಿರ ಅವು ಹೆಂಗೆ ಮಸ್ತ್ ದೇವನ್ನ ಇನಿ ಗಲಾಟೆ ಇಜ್ಜಿಂದಂಡ ದೊಂಬಿ ಇಜ್ಜಿಂದಂಡ ಅಂಡ ರಾಜಕೀಯ ವ್ಯಕ್ತಿಲೆಗ್ ಬೇರೆನೇ ಆಪುಜಿ ಆಣದಂಡ ಉದಯಣ್ಣ ಒಂಜಿ ನಮ್ಮ ಸಮಾಜದ ಒಂಜಿ ಅಮೂಲ್ಯ ರತ್ನ ಅವೇನು ಹೆಂಗೆ ಮಸ್ತ್ ಹೆಂಗೆ ಖುಷಿ ಅಣ್ಣ ಹೆಂಗೆ ದೇಪನ್ನಾಗ ರಕ್ತ ದಾನ ಮಲ್ಪೋನು. ಒಂಜಿ ಕರೆಕ್ಟ್ ಮಲ್ಲ ಕವಿ ಒಂಜಿ ಕಾ ಪಾತೆರೋನು ಪನ್ಪೇರು ಬ್ಲಡ್ ಏಪಲ ನಮ್ಮ ಜೀವದ ಉಲ ಇಪ್ಪೋಡು ಯಾವ ರೋಡು ಡುಪ್ಪರೆ ಬಲ್ಲಿ ಬಂಡದು ಅಂಡ ಇನಿ ನಮ್ಮ ತುಂಡ ನಮ್ಮ ಬ್ಲಡ್ ಪೂರ ರೋಡು ಉಂಡು ಅವು ಭಾರಿ ಬೇಜಾರು. ಐತ ಬದಲ್ಗೆ ಯುವ ಸಮಾಜ ನಮ್ಮ ಬ್ಲಡ್ ರೋಡು ಕತ್ತಿಡು ಕಡ್ಪು ನೇಡ್ದ ಬದಲ್ಗೆ ಏರೆಗ್ಲ ಬ್ಲಡ್ ಡೊನೇಷನ್ ಮನ್ಪುನ ಚಿತ್ತಿನ ಒಂಜಿ ಮಲ್ಲ ಬೇಲೆ ಮಲ್ಪಡ ಆದರ್ಶ ಕೆಲಸ ಮಸ್ತ್ ಇಂಪಾರ್ಟೆಂಟ್. ರಡ್ನೇ ಏನ ಬನ್ನ ವಿದ್ಯಾರ್ಥಿ ವೇತನ ಎನ್ನ ಸರಕಾರಿ ಏನು ಸರಕಾರಿ ಶಾಲೆದ ಜೋಕುಲೆಗ್ ಏನು ಮಸ್ತ್ ಪ್ರೋತ್ಸಾಹ ಮಲ್ಪುನು. ಇನಿ ಜೋಕುಲೆಗೆ ವಿದ್ಯಾರ್ಥಿ ವೇತನ ಕೊರಿಯರ್ ಅವು ಹೆಂಗೆ ರಾಜಕೀಯ ವ್ಯಕ್ತಿಲು ಬಹುತೇಕ ವ್ಯಕ್ತಿಲು ಕಾಸು ಬೊಕ್ಕದಾಗಲ್ಲ ಕಿಸೆಕ್ಕೆ ಕೈ ಮಾಡ್ನಾಗಲ್ಲ ಅಂಡ ಇರು ಇರ್ನ ಕಿಸೆರ್ದ ಸಮಾಜ ಕೊರ್ಪಾರ ಅವು ಹೆಂಗೆ ಮಸ್ತ್ ಖುಷಿಗನ್ನ. ಭಗವತಿ ಮೂಕಾಂಬಿಕೆ ನಮ್ಮನಂಚಿತನ ಮೂಕಾಂಬಿಕೆ ದೇವರೇರಿಗೆ ಎಡ್ಡೆನ ಕೊ ಎಡ್ಡೆ ಕೊರಾಡು ನನಾತ್ ಎಡ್ಡೆ ಕಣ ಮನಶಾಂತಿ ನೆಮ್ಮದಿನ ಕೊರ್ದು ಈರ್ನ ಕೈಟ್ ದೇವರೇ ನಮ್ಮನ ಮೂಕಾಂಬಿಕೆ ನನಾತ್ ಸಮಾಜಕ್ಕೆ ಎಡ್ಡೆ ಕೆಲಸ ಮಲ್ಪುನಂಚಿನ ಒಂಜಿ ಬೇಲೆನ ಕೊರಾಡು ಅಂತ ಬಂದು ದೇವಡ ಪ್ರಪ್ರಥಮವಾದ ಏನ್ ಪಾ ಪ್ರಾರ್ಥನೆ ಮಂತೋನು. ಇನಿ ಕಾರ್ಯಕ್ರಮಗೂ ಮಸ್ತ್ ಕಾರ್ಯಕ್ರಮಕ್ಕೆ ಏನು ಪೋಪೆ ಮಸ್ತ್ ಕಾರ್ಯಕ್ರಮ ಏನನ್ನು welcome ಅಂತ ತೊಂಬತ್ತೇರು ಉದಯಣ್ಣ ಕಾರಣ ಜನಕ್ಕಲು. ಇನಿ ಕಾರ್ಯಕ್ರಮಕ್ಕೆ ಏನು ಮರಣೆಂಜಿ ಸಭಾ ಕಾರ್ಯಕ್ರಮಕ್ಕೆ ಏನು ಪೋಯೆ ಆ ಸಭಾ ಕಾರ್ಯಕ್ರಮ ಪೋನಾಗ ಕಲಸ ಪತ್ತೊಂದು ಪನ್ನೀರು ಪಾಡೊಂದು ಪೂ ಪಡ್ಕೊಂಡು ಒಂಜಿ ಮುದ್ನಾಲ್ಕು ಜನ ಪೊಂಜಿ ಪೂರ ಬರೊಂದಿಲ್ಲೇರು. ಆಂಡ್ ಐಡ್ ಬೊಕ್ಕ ನೆಕ್ಸ್ಟ್ ಐಟನೆ ಕುಡೊಂಜಿ ಕಡೆಗೆ ಪೋಯೆ ಬೊಕ್ಕೊಂಜಿ ಊರುಗು ಯಾನ್ ತೂಪೆ ಅವುಲ್ಲ ಮೊಗುಲೆ ಉಲ್ಲೇರು ಪೂ ಪಾಡೊಂದುಲ್ಲೇರು welcome ಅಂತೊಂದುಲ್ಲೇರು. ನಾನೊಂಜಿ ದಿನ ಮದ್ಮೆಗೆ ಪೋಯೆ ಮದ್ಮೆ ಪೋನಾಗಲ್ಲ ಮಗುಲೆ ಉಲ್ಲೇರು ಪೂ ಪಾಡೊಂದುಲ್ಲೇರು ಪನ್ನೀರ್ ಪಾಡು ಅನ್ಕೆಂಡೆ ಮೊಗುಲನಿಗೆಲ್ಲ ಕುಟುಂಬನವಾರ ರೆಕೆಂಡೆ ಆತನ ಗಾರ್ ಬಂಡೇರು ಅಗುಲ್ ಪಂಡೇರು ತಾದೆ ಸ್ವಾಮಿಲೆ ಎಂಕಲೇದಲ್ಲ ಕುಟುಂಬತ್ತಿ ಒಂದು ಕ್ಯಾಟ್ರಿಂಗ್ they ಎಂಕಲ ಕಾಂಟ್ರಾಕ್ಟ್ ಬಂಡೇರು ಎಂಗ ಮಾತಗಡೆಟ್ಲ ಮಗಲೇ ಕಾಂಟ್ರಾಕ್ಟ್ ಒಂಜಿ ಭಾವನೆ ಇಜ್ಜಿ. ಇನಿ ಇವೆಂಟ್ ಮ್ಯಾನೇಜ್ಮೆಂಟ್ ಇನಿ ಫೀಲಿಂಗ್ಸ್ ಇಜ್ಜಿ ನಮಡ ನಮ್ಮನ ಸಭಾ ಕಾರ್ಯಕ್ರಮ ಇನಿ ಒಂಜಿ ಫೀಲಿಂಗ್ಸ್ ಎಡ್ಡ ಭಾವನೆ ಏನಲ್ಲಿ ತಂದು ಹತ್ತಾರೆ ಅವು ಬಾರಿ ನಮ್ಮ ಇನಿ ಮದಿಮೆ ಸಭಾ ಕಾರ್ಯಕ್ರಮಗಳು ಪೂರ ಒಂಜಿ ಇವೆಂಟ್ ಮ್ಯಾನೇಜ್ಮೆಂಟ್ ಒಂದು ಒಂದು ಬಾರಿ ಬೇಜಾರದ ವಿಷಯ. ಕಾರ್ಯಕ್ರಮ ಪೋಪಿನ ನಿನಗಲೊಂಜಿ ಎಂಕೋರ ದುಬೈ ಒಂದು ದುಬೈ ಪೋರ ಒಂಜಿ ಕಾರ್ಯಕ್ರಮ ಬತ್ತನ್ ದುಬೈ ಪೋರ ಎಂಕೊಂಜಿ ಏನ ಲೆತ್ತೇರು ನಾನು ಪಾಸ್ಪೋರ್ಟ್ ಮಲ್ಪರೆ ಬಂಡದು ಅಪ್ಲೈ ಮಲ್ತೆ. ಪಾಸ್ಪೋರ್ಟ್ ಮಲ್ಪರಂದು ಅಪ್ಲೈ ಮಲ್ತೆ ಮೂಡುಬಿದ್ರಿ ಪೊಲೀಸ್ ಸ್ಟೇಷನ್ ಪೋಯೆ. ಪೊಲೀಸ್ ಸ್ಟೇಷನ್ ಪೋನಾಗ ನೀ ಸರ್ಕಲ್ ಎನ್ನ ಪರಿಚಯದಾರ ಆರ್ ದಾದನ ಅರ್ಜೆಂಟ್ ಬಿದೆ ಪೋಯರು. ಈ ಪಾಸ್ಪೋರ್ಟ್ಗೆ ಸೈನ್ ಮಲ್ತಾಂಡು ಆ ಹೆಡ್ ಕಾನ್ಸ್ಟೇಬಲ್ ಬಂಡೇರು ಸ್ವಾಮಿಲೆ ಉಲಾಯ್ಪೋದು ಕುಲ್ಲೆ ಸರ್ಕಲ್ ಇತ್ತೆ ಬರ್ಪೇರು ಬಣ್ಣದು. ಯಾನ್ ಉಲಾಯ್ಪೋದು ಚಾರಿಡು ಕುಲ್ಲಿಯೆ ಆತನಗ ನೆಲಟ್ರಡ್ ಮೂರು ಜನ ಎತ್ತೀರು. ಆಯ್ ಒರಿ ಬೊಬ್ಬೆ ಓಯ್ ಚಾರಿಡು ಗುಲ್ಲೊರ್ಚಿ ಮೂಲು ನೆಲಟು ಗುಲ್ಲೆ ಎಂದು ಆಯ್ ಎಂದಿನಿ ಯಾಲ ಲಪಡ ಅಲ್ತಾ ಇದೆ ಎಂದಂಡದು. ಆತನ ಯಾವ ಮಂಡ ಯಾನ್ ಮಾರೆ ಲಪಡ ಮಲ್ದಿಜು ಮಾರೆ ಅಣ್ಣಾಗ ಅವು ಸುರುಟಿ ಯಾನ್ಲ ಪಂತೆ ಬೊಕ್ಕ ಎಸ್ I ರಡ್ಡು ಬುಡ್ನಾಗನೆ ಯಾನ್ ಒತ್ತು ನೀವಂಡಿ ಬರಿತಾರ ಮನ್ಮಿನಿ ತುವರೆ ಪುರ ಪೊರ್ಲು ಪೊರ್ಲು ಉಲ್ಲೇರು ಮಾರೆ ಮಲ್ಪುನ ಬರ್ಚಾನೆ ತುಲೆ ಪೊಲೀಸ್ ಸ್ಟೇಷನ್ ವೈದೇರು ಮಾಡದೆ ಜನಕ್ಕುಲು ಅಗಲ್ಲ ಅಗಲ್ಲ ಥಿಂಕಿಂಗ್ the ಲೆಕ್ಕ ಥಿಂಕ್ ಮನ್ಪೇರು ನಮ್ಮನ ಅಗಲ್ಲ ಅಗುಲು ಮಲ್ಲ ಇರಂದ ಮಲ್ಲ ರೀತಿ ಥಿಂಕ್ ಮನ್ಪೇರು. ಇನಿ ತುಲೆ ಇನಿ ಇಡೀ ಇನಿ ಇನಿ ವೇದಿಕೆ ವೇದಿಕೆಡು ಮುಸ್ಲಿಂ ಧರ್ಮ ಗುರುಕುಲೆತ್ತೇರು ಅಂಚನೆ ಕ್ರಿಶ್ಚಿಯನ್ ಧರ್ಮ ಗುರುಕುಲೆತ್ತೇರು. ಇನಿ ವಾ ಧರ್ಮಲ ಓವೆನ್ನ ಹಾಳು ಪನ್ಪೋಜಿ. ನಮ್ಮ ಹಿಂದೂ ಧರ್ಮ ಸರ್ವಶ್ರೇಷ್ಠವಾಗಿ ನಂಚಿತ್ತಿನ ಭಗವದ್ಗೀತೆ ಪನ್ಪುಂಡು ದಾದ ಪನ್ನಾಗ ಈ ಈ ನಿನ್ನ ಈ ಒರಿ ಬಡ ಉಡುತ್ತಿನಾಯಗ ಎಂಚಿನ ನುಪ್ಪು ಕೊರಿಯನ ಆ ನುಪ್ಪು ದೇವರಿಗೆ ಸೇರುನು ಶ್ರೀ ದೇವರಿಗೆ ಸೇರ್ನು ಕೃಷ್ಣಗ ಸೇರ್ನು ಈಶ್ವರಗ ಸೇರ್ನು ಅಂತ ಪನ್ಪಿನ ಪಾತಿರೋನು ಭಗವದ್ಗೀತೆ ಪನ್ಪುಂಡು. ಅವೇ ಮುಸ್ಲಿಂ ಧರ್ಮ ಪನ್ಪುಂಡು ಒರಿ ಬರಿತ ಇಲ್ಲಡಿತ್ತಿನಾಯೆ ಒರಿ ಉಪವಾಸ ಇಪ್ಪುನಾಗ ಈ ಉಂಡಂದ ಈ ನಿಜವಾಯಿನ ಎಡ್ಡೆ ಮುಸ್ಲಿಂ ಮತ್ತು ಪನ್ಪಿನ ಅಂಚಿತ್ತಿನ ಅವು ಮುಸ್ಲಿಂ ಧರ್ಮ ಪನ್ಪುಂಡು. ಕ್ರಿಶ್ಚಿಯನ್ ಧರ್ಮ ಪನ್ಪುಂಡು ಈ ನಿನ್ನ ಒನ್ನ ಬರಿಟ್ಟೆತ್ತಿನ ಮೆಗ್ಯಾಗ ಕೊರ್ನಿ ಅಂಚಿತ್ತಿನ ನುಪ್ಪೆಂಚಿನ ಉಂಡ ಆ ನುಪ್ಪು ಅವು ಎಂಕ ಕೊರ್ಲೆಕ್ಕ ಅಂತ ಬಣ್ಣದ ಬೈಬಲ್ ಪನ್ಪುಂಡು. ಈ ರೀತಿಲೆ ಪ್ರತಿ ಧರ್ಮ ಆಂಡ they ಗಲಾಟೆ ಒಂದು ಪನ್ಪಿನ ಮಾತ್ರ ಆಚರಣೆ ಇಚ್ಚು. ಒರಿ ಒರಿಯನ ಮಗೆ ತೀರಿಯಗೆ ಮಗೆ ತೀರಿಪೇಟಿಗೆ ಪೋದೊಂಜಿ ಮಲ್ಲ ಪ್ರವಚನಕಾರರನ್ನ ಕೈತಲ್ ಪೋಯರಿಗೆ ಆರು ಪಂಡೇರಿಗೆ ಭಗವದ್ಗೀತೆ ಪಂತ ನೈನಂ ಚಿಂದಂತಿ ಸತ್ರ ನೈನಂ ಧದಿ ಭಾವಕಾಹ ನ ಚೈನಂ ಕ್ಲೇದಯಂ ತಾಪ ನಾ ಶೋಚೇತಿ ಮಾರುತ ಭಗವದ್ಗೀತೆ ಪಂತನ ಆತ್ಮ ಪನ್ನಗ ಅವಿನಾಶಿ ಆತ್ಮ ಸೈಪಿನೇಜ್ ಇಂದು ಒಂಜಿ ಗಂಟೆ ಭಾಸನ ಮಲ್ತೇರಿಗೆ ಮೆನ್ ಕಡ ಪುಡಿಯರು.
ಒಂತೆ ದಿನ ಪೋದು ಒಂದೇ ಮೇರ್ನ ಕೈತಲುಂಬೆ ಕುಡರ ಪೋಯೆಗೆ ಆತನ ಮೇರ್ ರಡ್ಡು ಮಂಡೆ ಕೈದಿ ಇದು ಕುದೊಂದುತ್ತೇರಿಗೆ ದಾದ ಕೆಂಡೇರಿಗೆ ದಾಲಜ್ಜಿ ಮಾರ ನಮ್ಮ ಇಲ್ಲದೊಂದು ಎರ್ಮೆ ಸೈದು ನಂಚ ಮಂಡೆ ವೆಚ್ಚ ಅನ್ನು ಮಂಡೇರಿಗೆ ಅವು ದಾದೆ ಈರ್ ಮರಣಿ ಪಂತಾರ ಆತ್ಮ ಸೈ ಪೂಜಿ ದಾಲಜ್ಜಿ ಎನ್ನ ಮಗೆ ಸೈನಾಗ ಇನೀರು ಮಂಡೆ ವೆಚ್ಚ ಮಲ್ತೊಂದಿಲ್ಲಾರ ಬಂಡಾಗ ಅವು ಅಂದು ಮಾರೆ ಅವು ನಿನ್ನ ಮಗೆ ಸೈದಿನಿ ನೀನು ಎನ್ನ ಇಲ್ಲದ ಎರ್ಮೆ ಸೈದಿನ ಅತ್ತ ಮಾರೆ ಎಂಕ್ ಮಂಡೆ ಹೆಚ್ಚ ಆಪುಂಡು ಮಂಡೆಗೆ ಎಂದು ಅನುಷ್ಠಾನ ಹೆಚ್ಚು. ನಮಕ್ ಫಸ್ಟ್ ಅನುಷ್ಠಾನ ಬೋಡಾಯಿನ ಅಂಚೆತ್ತಿ ನಾವು ಸಮಾಜ ಅವು ಭಾರಿ ಮುಖ್ಯವನ್ನ ಎಂಕೊಂಜಿ ಪಾತ್ರೆ ತುಳೆ ಇನಿ ಮನುಕುಲದ ಬಗ್ಗೆ ನಮ್ಮ ಚಿಂತನೆ ಮಲ್ಪೊಡು. ಒರಿಯಾಗ ಬೇನೆ ಕೊರನ್ನಕ್ಕೆ ಒಂಜಿ ಸಿ ವಿ ರಾಮನ್ ಪಂತಿನ ಅಂಚಿತ್ತಿನ ಕತೆ ನೆನಪಾಪುಂಡು. C V Raman C V Raman ಒಂಜಿ ದಿನ ಅಡ್ವರ್ಟೈಸ್ಮೆಂಟ್ ಕೊರ್ಪೇರು ಎಂಕೊಂಜಿ ಅಟೆಂಡರ್ ಬೋರ್ಡು ಒಂದು ಬಂಡದು. ಒರಿ ಬರ್ಪೆ ಒರಿ ಬನ್ನಾಗ ಸಿ ವಿ ರಾಮನ್ ಕೇನ್ವೇರು ನಿಕ್ಕು ಫಿಸಿಕ್ಸ್ ದಾಲಂಡಲ ನಾಲೆಜ್ ಉಂಡ ಈ ಫಿಸಿಕ್ಸ್ ಓದುದಾನ ಅಂದ್ಬಂದು. ಆತನಗ ಸಿ ವಿ ರಾಮನ್ ಡಾಯ್ ಪನ್ಪೆ ಎಂಕ್ ಫಿಸಿಕ್ಸ್ ಪೂರ ದಾಲ ಗೊತ್ತುಜಿ ಯಾನ್ ಅಟೆಂಡರ್ ಕೆಲಸ ಕಾಲ್ ಫಾರ್ಮಲ್ ದರ ಐಕ್ ಬೈದಿನಿ ಪನ್ನಾಗ ಸಿ ವಿ ರಾಮನ್ ಪನ್ಪೇರು ನಿಕ್ ಬೇಲೆಜ್ಜಿ ಪೋಲಾ ಪನ್ಪೇರು. ಬೇ ಪೋನಾಗ ತಿರ್ತುರ್ದೊಂಜಿ ಎಂಚಿನ ಒಂಜಿ ಸೊತ್ತುತ್ತುನು ಅವೇನು ಟೇಬಲ್ ಕಂತದ ದೀಯೆ. ಸಿ ವಿ ರಾಮನ್ ಕೇಂಡರ್ ಈ ದಾದ ಮಿತ್ತು ದೀಯ ಆಯ ಪಂಡೆ ಒಂಜಿ ಗುಂಡು ಸೂಜಿ ತಿರ್ತು ಬೂರ್ದುತ್ತುನು ಆ ಗುಂಡು ಸೂಜಿನ ದೆತ್ತು ದೀಯ ದೇಪನ್ನ ಒಂದು ಬೇತೆ ಎರೆಗಲ ಕಂತರ ಬಲ್ಲಿ ಅಲ್ಲ ಇರೆಗಲ ಕಂತರ ಬಲ್ಲಿ ಪನ್ನಾಗ ಸಿ ವಿ ರಾಮನ್ ಪನ್ಪೇರು ಈ ಕೆಲಸ ಇನಿಯೇ ಜಾಯಿನ್ ಅಲ್ಲ ಅಂತ ಪನ್ಪಿನ ಪಾತೆರನ್ ಪನ್ಪೇರು. ಆಯ ಪಂಡೆ ಎಂಕ್ ಫಿಸಿಕ್ಸ್ ಗೊತ್ತುಜ್ಜಿ. ಆತನಗ ಆರ್ ಪಂಡೆ ಫಿಸಿಕ್ಸ್ ಗೊತ್ತುಂಡಜ್ಜ ಮುಖ್ಯ ಅತ್ತು ಮಾರ ಮನುಷ್ಯತ್ವ ಮಾನವೀಯತೆ ಆ ಸಂಸ್ಕಾರ ಉಂಡತ ಅವು ಮುಖ್ಯ ನಿಕ್ ಪನ್ಪಿನ ಪಾತೆರನ್ ಬಂಡೆ. ಅವು ಉದಯಣ್ಣ ಯಾ ನೀರುಡ ತೂತಿನಂಚಿತ ಸಂಸ್ಕಾರ ಈರು ರಾಜಕೀಯಡುಲ್ಲರ ಈರು ಓಲುಲ್ಲರ ಬೋರ್ಚಿ ರಾಕೇಶಣ್ಣೆ ಪನ್ನೆ ಲೆಕ್ಕ ಪಾತ್ರ ಕೃಷ್ಣಣ್ಣೆ ಪನ್ನೆ ಲೆಕ್ಕ ಎಡ್ಡೆ ಒಂಜಿ ನರಮಾನಿ ಆಪಿನಂಚಿತ್ತಿನ ಎಡ್ಡೆ ಹೃದಯ ಯಾನ್ ಏಪಲ ಪನೊಂದುಪ್ಪೆ ಪೂರ ಡಾಕ್ಟರ್ನಾಗುಲ ಹಾರ್ಟ್ ಸ್ಪೆಷಲಿಸ್ಟ್ ಆಪುಜೇರು ಅಂಡ ಪ್ರತಿ ಒರಿಯಡಲ ಒಂಜಿ ಸ್ಪೆಷಲ್ ಹಾರ್ಟ್ ಬೋರ್ಡ್ ಒಂದು ಅಂಚಿತ್ತಿನ ಸ್ಪೆಷಲ್ ಹಾರ್ಟ್ ತಿನಂಚಿತ್ತಿನ ಒಂಜಿ ಉದಯಣ್ಣೆ ಉದಯಣ್ಣ ಒಂದೇನೇರು ಕಂಟಿನ್ಯೂ ಮನ್ಪ್ಲೆ ಬೊಕ್ಕ ಸಮಾಜ ಸೇವೆ ಮಂತದು ಏರ್ಲ ಕೊರ್ತಿನಾಯನ ಕೈ ಏಪಲ ಕುದ್ಯಾತುಜಿ ಏಪಲ ಕಡಿಮೆ ಆಪುಜಿ ಇರೆಗೆ ದೇವರು ನನಾತಿ ಎಡ್ಡೆ ಮನ್ಪೇರು ಮಾತೆರ್ಲ ದಾದ ಪನ್ನಗ ಇನಿ ಒಂಜಿ ಸಾಧನದ ತಾದಿ ಪೋಲಿ ಸಾಧನೆ ಮನ್ಪುನಾಗ ಮಸ್ತ್ ಬಂಗ ಉಂಡು ಆತಿ ಈಸಿ ಇಜ್ಜಿ. ಡಿ ವಿ ಜಿ ಪನ್ಲೆಕ್ಕ ದಾರುಣಿಯ ನಡುವೆಯಲ್ಲಿ ಮೇರುವೆನ ಗುರಿ ಇರಲಿ. ಡಿ ವಿ ಜಿ ಪನ್ಪೇರು ದಾಮ ತಾದಿ ನಮಕ ಎವರೆಸ್ಟ್ ಪರ್ವತದ ಲೆಕ್ಕಂಚಿನ ಗುರಿ ಬೋಡು ಆತನಿಗೆ ಎತೋ ಸತಿ ನಮ್ಮ ಬೂರುವ ತಿರ್ತು ಬೂರುವ ಆನಂದ ತಿರ್ತು ಬೂರ್ನ ಮುಖ್ಯ ಅತ್ತು ಲಕ್ಕುನ ಮುಖ್ಯ ಅಂತ ಪನ್ಪಿನ ಪಾತ್ರ ಎಂಕೊಂಜಿ ಪಾತ್ರ ಕಡೆತ್ತ ಪಾತ್ರ ಬಂದು ಉಂತಾವಯನಿ ಇರಾಕ್ ಇರಾಕಡು ನಾಡಿಯಾ ಮುರಾದ್ ಇರಾಕಡು ಮಾರ್ಚ್ ಪತ್ತು ತಾರೀಕು ಸಾವಿರದ ಒಂಬೈನೂರ ತೊಂಬತ್ತ ಮೂರುಗು ನಾಡಿಯಾ ಮುರಾದ್ ಪನ್ಪಿನ ಪೊಣ್ಣು ಪುಟ್ಟುವಾಲು ಮಲೇನು ಅಲ್ತ ಟೆರರಿಸ್ಟ್ ಭಯೋತ್ಪಾದಕರು ಆ ಊರಿಗೆ ಬತ್ತ ಮಾತ ಆಂಜೋಕ್ಲೇನ್ ಕೆರ್ಪೇರು ಕಡೆಕ ಆ ಪೊಣ್ಣನ್ ಪತೊಂದು ಪೋಪೇರು ಮೂಜಿ ತಿಂಗೋಲು ಅಲೆನ್ ರೇಪ್ ಮಲ್ಪೇರು ಮೂಜಿ ತಿಂಗೋಲು ಕಡೆತ್ತ ಒಂಜಿ ದಿನ ಅಲ್ಲಿ ಸೈಪೋಲೆ ಸೈಪೋಲೆ ಅಂತ ಪನ್ಪಿನ ಪೊರ್ತು ತೂದು ಆ ಭಯೋತ್ಪಾದಕರು ಅಲ್ಲೇನು ಬುಡ್ದು ಪೋಪೇರು. ದಾದ ಪನ್ನಾಗ ನನ ಮೊಲೆಗೆ ದೂರ ಪೋರೆ ಆವಂದು ನಡಪರೆ ಆವಂದ್ ಪಂದು ಬುಡ್ದು ಪೋಪೇರು. ಬುಡ್ದು ಪೋನಾಗ ನಾಡಿಯ ಮುರಾದ್ ದಾದ ಮಲ್ಪಾಲ್ ಪನ್ನಾಗ ಆ ಪೊರ್ತು ತೂದು ಮೆಲ್ಲ ಪೋದು ಪರತೊಂದು ಪೋದು ಏಳು ಫೀಟ್ದ ಕಂಪೌಂಡನ್ನು ಲೈತದು ಆಲ್ ಒಂಜಿ ಇಲ್ಲ ಪೋದ ಆಶ್ರಯಕ್ಕೆ ವಾಲ್ ಐಡ್ ಬೊಕ್ಕ ನಾಡಿಯ ಮುರಾದ್ ದಾದ ಮಲ್ಪೋಲ್ ಬನ್ನಾಗ ಎಂಕ್ ಏತು ಜನ ಇಂಚಿತ್ತಿನ ಪೊನ್ನುಲು ಎನಲೆಕ್ಕ ಬಂಗ ಬರ್ಪೇರು ಅಗಲೆಗ್ ಪುರ ಮುಕ್ತಿ ಕೊರಡು ಪಂಡದು ನಾಡಿಯ ಫೌಂಡೇಶನ್ ಸ್ಟಾರ್ಟ್ ಮಲ್ತದು ಎತೋ ಪೊನ್ನುಲೇನ್ ಪುರ ಬಂಧನ ಮುಕ್ತ ಮನ್ಪಲು ರಡ್ಡು ಸಾವಿರದ ಪದ್ಮೆಡ್ ಮನೆ ವಿಸುವಿಡು ಅಲೆಗೆ ನೊಬೆಲ್ ಪ್ರಶಸ್ತಿ ದಿಕ್ಕೊಂಡು ಅವು ಬಾರಿ ಪ್ರಾಮುಖ್ಯವಾಯಿನ ನಾವು ನಮ್ಮ ಒರಿಯನ ಕಣ್ಣೀರು ಒರಸು ನಂಚಿತ್ತಿ ನಾವು ಅವು ದೇವರಿಗೆ ಅತ್ಯಂತ ಇಷ್ಟವಾಯಿನ ಚಿತ್ತಿನ ಸೇವೆ ಆಯ್ತಾ. ಇಡೆಟ್ಟಿನಿ ಈರು ಒಂಜಿ ಉದಯಣ್ಣ ಇನಿ ಇರು ಜೋಕುಲೆಗ್ ಒಂಜಿ ವಿದ್ಯಾರ್ಥಿ ವೇತನ ಕೊರ್ಪಾರೆ. ಇನಿ ನಮ್ಮ ಸ ನಮ್ಮ ದುಂಬು ಒಂಜಿ ನಮ್ಮ ಶಾಲೆ ಕಲ್ಪುನಾಗ ದಾದ ಇತ್ತಿನ ಬನ್ನಾಗ ನೋಟು ಪುಸ್ತಕ ಮುಖ್ಯ ಅತ್ತನ್ ಆಂಡ ಇನಿ ಶಾಲೆ ಕಲ್ಪೊಡ್ಡ ನೋಟು ಕರೆನ್ಸಿ ಮುಖ್ಯ ಆತ. ನೀನು ಅಂಚಿತ್ತಿನ ಒಂಜಿ ಸ್ಥಿತಿ ನಮ್ಮ ಉಲ್ಲ ಅವೇನು ಪೂರ ಬುಡ್ದು ನಮ್ಮ ಒಂಜಿ ಜೋಕ್ಲೆಗೆ ಒಂಜಿ ಎಡ್ಡೆ ಸಂಸ್ಕಾರ ಸಂಸ್ಕೃತಿನ ಕೊರ್ಲೆ ಕೊರ್ಲೆ ಈ ವೇದಿಕೆ ಮಸ್ತ್ ಜನಲೆ ನನ್ನ ಆತ್ಮೀಯ ಎಂಕ್ ಪವರ್ ಟಿ ವಿದ ರಾಕೇಶನ್ನ ಉಲ್ಲೇರು, ಎನ್ನ ದೋಸಿ ಮಸ್ತ್ ಪೂರ್ವಾಶ್ರಮ ದೋಸ್ ಸುಬೋದುಲ್ಲೇರು, ಪೂಜೆ ಧರ್ಮಗುರುಕುಲು ಆರ್ನ ಬುಡೇದಿ ಉಲ್ಲೇರು ಉದಯಣ್ಣನ ಮಾತೆರ್ಲ ಇನ್ಸೈಡ್ ಮಾತ ನಮ್ಮ ಪರಿಚಯದಾಗುಲೆ ಸುರೇಂದ್ರ ಶೆಟ್ಟರು ಪೂರ ಉಡುಪಿರ್ದು ವೈದ್ಯನಾಗ ಮಾತ ನಿಗಲ್ ನಮ್ಮಗಲು ನಿಗೆಲ್ಲ ಮಾತಾಡಲ್ಲ ವಿನಂತಿ ಮಲ್ಪನೇನ ಬನ್ನಾಗ ಈ ಉದಯಣ್ಣನೇ ಆದರ್ಶನು ಪೂರ ರಾಜಕೀಯ ವ್ಯಕ್ತಿ ಇಲ್ಲ ಒಂಜಿ ಇಂಪ್ಲಿಮೆಂಟ್ ಮಲ್ಪ್ಲೆ ದೇವನ್ನಾಗ ಮಾತೆರೆಗಿಲ್ಲ ಒಂದು ತನರ್ದ ಆಯ್ನಂಚಿತ್ತಿನ ಸಹಕಾರ ಮಲ್ಪ್ಲೆ ಪನ್ಪಿನ ಪಾತೆರನು ಪಂಡದು ಈ ಕಾರ್ಯಕ್ರಮ ಯಶಸ್ವಿ ಆವಡು. ಬಹುಶಃ ಎನ್ನ ಲೈಫ್ಡು ಅತ್ಯಂತ ಎಂಕ್ ರಾಜಕೀಯಡು ಉಪಕಾರ ಮಲ್ದಿಡ ಸ್ವಂತ ಕಾಸದು ಉದಯ್ ಕುಮಾರ್ ಶೆಟ್ಟಿ ಎನ್ನ ಕೊರೋನಾದ ಟೈಮ್ ಉಡುಪು ಅತ್ತ ನಾನು ಎನ್ನ ಕ್ಷೇತ್ರದ ಅಭಿವೃದ್ಧಿ ಇಪ್ಪು ಈ ಸರ್ತಿಲ ಎಂಕೊಂಜಿ ಎನ್ನ ಕಾರ್ಗೆ ತೊಂದರೆ ಅನಾಗ ಅತಿ ಹೆಚ್ಚು ಸಹಾಯ ಮಲ್ದಿನಿ ಉದಯಣ್ಣೆಲ್ಲ ಎಂಕ್ ಪಕ್ಕ ಪ್ರ ಪಕ್ವಾಡಿ ಪ್ರವೀಣನ್ನೆಲ್ಲ ಯಾನ್ ಏಪಲ ಇರ್ನ ಋಣೋನಿ ಯಾನ್ ಏಪಲ ಯಾನ ನೆನಪು ದೀಪೆ ಭಗವತೀರೆಗೆ ಮೂಕಾಂಬಿಕೆ ಎಡ್ಡೆ ಮನ್ಪಾಡು ಮಸ್ತ್ ಜನ ನಿಗುಲ್ ಸೇರ್ದಾರೆ ಮಸ್ತ್ ಮೀಡಿಯಾ ಇಡೀ ಹೋಲ್ ಟೀಮೇ ಉಂಡೆ ಎಂಕಲ್ಲ ಮಸ್ತ್ ಜನ ಉಲ್ಲೇರು ವೇದಿಕೆಡು ಎಂಕಲ್ಲ ನಮ್ಮ ನಮ್ಮ ಕಾರ್ಲದ ಮೇರ್ ಮನು ಮನೋಜ್ ಮನುಲ್ಲೇರು ಶರೀಫ್ ಉಲ್ಲೇರು ಎಂಕಲ್ಲ ಮಸ್ತ್ ಪೂರ್ವ ಬಾರಿ ಮಲ್ಲ ದೋಸ್ತಿ ಜನಬಿಂಬದ ವಸ ವಸಂತ್ ಉಲ್ಲೇರು ಅಂಚನೆ ಜಗದೀಶ್ ಎಂಕಲ್ಲ ಸಂಪತ್ ಉಪ್ಪು ಭಟ್ರು ಉಲ್ಲೇರು ಅರ್ನ ಭಟ್ರನ ಬುದಾರ್ ಹೆಂಗ್ ಗೊತ್ತಾ ನೀಲಿ ಅಂಗಿ ಬಾರ್ದೇರು ಆರು ಅಂಚ ಆರುಲ್ಲೇರು ಮಸ್ತ್ ಓಲ್ಡ್ ಟೀಮ್ ಉಂಡು ನಿಗಲೆ ಮಾತೆರೆಗಿಲ್ಲ ಯಾನು ವಿನಂತಿ ಮಲ್ಪುನ್ ದಾದ ಬನ್ನಾಗ ಈ ಎಡ್ಡೆ ವಿಷಯನು ಏರು ಸತ್ಯಸಂದೇರುಲ್ಲೇರ ಸಮಾಜೋಗಿರ ಎಡ್ಡೆ ಮಲ್ಪೇರ ಅವೇನು ಪೂರ ಇಡೀ ಜಗತ್ತಿಗೆ ಪ್ರಚಾರ ಮಲ್ಪ್ಲೆ ಅದಾಗ ಈ ಜಗತ್ತಿಗೆ ಪ್ರಯೋಜನ ಆಪುನು ಪನ್ಪಿನ ಪಾತೆರು ಪಾತೆರು ಕೃಷ್ಣಾರ್ಪಣ ಮಲ್ಪೆ ಕೃಷ್ಣ ಅರ್ಪಣ ವಸ್ತು.